ವಿಮಾನ ದುರಂತ, ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ವಿಮಾನ ದುರಂತ ಗುಜರಾತ್ನ ಅಹಮದಾಬಾದ್ನಲ್ಲಿ ಜೂನ್ ಹನ್ನೆರಡನೇ ತಾರೀಕು ಒಂದು ದೊಡ್ಡ ಆಘಾತಕಾರಿ ಒಂದು ಆಗಿತ್ತು. ಅವತ್ತು ವಿಮಾನದಲ್ಲಿದ್ದಂಥವರು ಜೊತೆಗೆ ಕೆಳಗಡೆ ಹಾಸ್ಟೆಲ್ನಲ್ಲಿ ಊಟ ಮಾಡ್ತಾ ಇದ್ದಂಥವರು ಸೇರಿದಂತೆ ಇನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿದ್ರು. ಈ ದುರಂತ ಯಾಕಾಯ್ತು ಅನ್ನುವಂತಹ ಒಂದು ವರದಿ ಈಗ ರಿವೀಲ್ ಆಗ್ತಾ ಇದೆ. ವರದಿ ಹೇಳ್ತಾ ಇದೆ, ಇಂಧನ ಪೂರೈಕೆ ಸ್ಥಗಿತದಿಂದಲೇ ವಿಮಾನ ದುರಂತ ಆಯಿತು. ಏನೋ ಆ ವಿಮಾನದ ಇಂಜಿನ್ಗೆ ಸಪ್ಲೈ ಆಗ ಆಗಬೇಕಾದಂತಹ ಇಂಧನ ಸ್ಥಗಿತ ಆಗಿ ಈ ರೀತಿಯಾದಂತಹ ಘಟನೆ ಆಯಿತು ಅನ್ನುವಂತಹ ಒಂದು ವರದಿ ಹೇಳ್ತಾ ಇದೆ. ಅಂದರೆ ಎ ಎ ಐ ಬಿ ಪ್ರಾಥಮಿಕ ವರದಿಯಲ್ಲಿ ಸ್ಫೋಟಕ ಮಾಹಿತಿ ಈಗ ರಿವೀಲ್ ಆಗ್ತಾ ಇದೆ. ವಿಮಾನದ ಇಂಜಿನ್ಗೆ ಸಪ್ಲೈ ಆಗಬೇಕಾಗಿದ್ದಂತಹ ಇಂಧನ ಸ್ಥಗಿತ ಆಯಿತು, ಫ್ಯೂವೆಲ್ ಕಂಟ್ರೋಲ್ ಸ್ವಿಚ್ ಆಫ್ ಆಗಿದ್ದೇ ಕಾರಣ. ಸಾಕಷ್ಟು ತಲೆ ಕೆಡಿಸ್ಕೊಂಡು ಕೂತಿದ್ರು. ಯಾಕಂದರೆ ಇದು ಏರ್ ಇಂಡಿಯಾ ಬೋಯಿಂಗ್ ಸಂಸ್ಥೆಗೆ ಸೇರಿದಂತಹ ವಿಮಾನ. ಯಾಕಂದರೆ ಸಾಕಷ್ಟು ಸೇಫೆಸ್ಟ್ ವಿಮಾನ ಅನ್ನುವಂಥ ಒಂದು ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿತ್ತು. ಸಾಕಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳು, ಸೆಲೆಬ್ರಿಟಿಗಳು, ಚಿತ್ರನಟ ನಟಿಯರು ಓಡಾಡುವಂತಹ ಒಂದು ವಿಮಾನವೂ ಕೂಡ ಇದಾಗಿತ್ತು. ಯಾಕಂದರೆ ಸಾಕಷ್ಟು ಸಂದರ್ಭದಲ್ಲಿ ಈ ಹಿಂದೆ ಏರ್ ಇಂಡಿಯಾ ಅಂದರೆ ಅದಕ್ಕೊಂದು ಅದರದ್ದೇ ಆದಂಥ ಒಂದು ಹೆಸರಿದೆ. ಅದರಲ್ಲೂ ಕೂಡ ಬೋಯಿಂಗ್ ವಿಮಾನ ಅಂದರೆ ತುಂಬ ಸೇಫಾಗಿ ನಾವು ರೀಚ್ ಆಗ್ತೀವಿ ಅಂತ. ಗುಜರಾತ್ನ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಿದ್ದಂತಹ ಒಂದು ವಿಮಾನ, ಮತ್ತು ಸುಮಾರು ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಲೀಟರ್ ಪೆಟ್ರೋಲ್ ಕೂಡ ಇದರಲ್ಲಿ ಇತ್ತು. ಮತ್ತು ಇಲ್ಲಿ ಆ ಒಂದು ಇಂಧನ ಸಪ್ಲೈ ಆಗಲಿಲ್ಲ, ಇಂಜಿನಿಗೆ ಸಪ್ಲೈ ಆಗಿಲ್ಲ ಅನ್ನುವಂಥದ್ದು ಒಂದು ಈಗ ಸದ್ಯಕ್ಕೆ ಸಿಗ್ತಾ ಇರುವಂಥ ವರದಿ. ಆದರೆ ಯಾಕೆ ಸಪ್ಲೈ ಆಗಲಿಲ್ಲ, ಏನು ತಾಂತ್ರಿಕ ದೋಷ ಇತ್ತು? ಅದು ವಿಮಾನ ಟೇಕ್ ಆಫ್ ಆಗೋದಕ್ಕಿಂತ ಮುಂಚೆನೆ ನೋಡ್ಕೋಬೇಕಾಗಿದ್ದು ಯಾರು? ಪೈಲಟ್ ಜವಾಬ್ದಾರಿನ ಅಥವಾ ಆ ಆ ಏರ್ಪೋರ್ಟಲ್ಲಿದ್ದಂತಹ ಬೇರೆ ಸಿಬ್ಬಂದಿಗಳ ಜವಾಬ್ದಾರಿನ? ಹೀಗೆ ಸಾಕಷ್ಟು ಅನುಮಾನಗಳು ಕೂಡ ಈಗ ವ್ಯಕ್ತವಾಗ್ತಾ ಇದ್ದಾವೆ. ವಿಮಾನ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಸ್ವಿಚ್ ಆಫ್ ಆಗುತ್ತೆ, ಇಂಧನ ಪೂರೈಕೆ ಸ್ಥಗಿತದಿಂದಲೇ ವಿಮಾನ ದುರಂತ ಆಗುತ್ತೆ. ಎ ಎ ಐ ಬಿ ಪ್ರಾಥಮಿಕ ವರದಿಯಲ್ಲಿ ಸ್ಫೋಟಕ ಮಾಹಿತಿ ಈಗ ರಿವೀಲ್ ಆಗ್ತಾ ಇರ್ತದೆ. ಮತ್ತು ಪೈಲಟ್ಗಳು ಕೂಡ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುವಂಥ ಪೈಲಟ್ಗಳು. ಅದರಲ್ಲಿ ಸುಮಿತ್ ಅಂತ ಒಬ್ಬರು ಪೈಲಟು, ಇನ್ನು ಇನ್ನೊಬ್ಬರು ಕ್ಲೈವ್ ಕಂದರ್ ಅಂತ, ಅವರು ಮಂಗಳೂರಿನವರು. ಕ್ಲೈವ್ ಕಂದರ್ ಬಂದ್ಬಿಟ್ಟು ಮಂಗಳೂರಿನವರು, ಕನ್ನಡಿಗರೇ ಪೈಲಟ್ ಅವರು. ಆದರೂ ಕೂಡ ಇಂಥ ಒಂದು ದೊಡ್ಡ ದುರಂತ ಆಗಿ ಹೋಯ್ತು. ಇನ್ನು ದುರಂತಕ್ಕೂ ಮುನ್ನ ಪೈಲಟ್ಗಳು ಮಾತಾಡಿರುವುದು ಈಗಾಗಲೇ ಪತ್ತೆಯಾಗಿದೆ. ಏನೇನು ಮಾತಾಡಿದ್ರು? ಪೈಲಟ್ಗಳ ಕೊನೆಯ ಸಂಭಾಷಣೆ ಕಾಕ್ಪಿಟ್ನಲ್ಲಿ ಸಂಗ್ರಹ ಆಗಿದೆ. ಒಬ್ರು ಹೇಳ್ತಾರೆ ಪೈಲಟು, ನೀವ್ಯಾಕೆ ಸ್ವಿಚ್ ಆಫ್ ಮಾಡಿದ್ರಿ ಅಂತ ಒಬ್ರು ಪೈಲಟು ಪ್ರಶ್ನೆ ಮಾಡ್ತಾರೆ. ಇನ್ನೊಬ್ರು ಹೇಳ್ತಾರೆ, ಇಲ್ಲ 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 ನಾನು ಮಾಡಿಲ್ಲ ಅಂತ ಉತ್ತರ ಕೊಡ್ತಾರೆ. ತಕ್ಷಣವೇ ಇಂಜಿನ್ ಮರು ಪ್ರಾರಂಭಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಪೈಲಟ್ಗಳು, ಆದರೆ ಅದು ವಿಫಲವಾಗ್ತದೆ. ವಿಮಾನ ಮೇಲಕ್ಕೆ ಹಾರದೇ ಇಲ್ಲ. ಟೇಕ್ ಆಫ್ ಆಗಿ ಸುಮಾರು ಆರುನೂರೈವತ್ತು ಅಡಿ ಇರುತ್ತೆ ಅಷ್ಟೇ, ಮೇಲಕ್ಕೆ ಹೋಗೋದೇ ಇಲ್ಲ. ದುರಂತಕ್ಕೆ ಹವಾಮಾನ ವೈಪರೀತ್ಯ ಅಥವಾ ಪಕ್ಷಿ ಡಿಕ್ಕಿ ಕಾರಣ ಅಲ್ವೇ ಅಲ್ಲ.
ಹವಾಮಾನ ವೈಪರೀತ್ಯ, ಪಕ್ಷಿ ಕಾರಣ ಆಗಿರ್ಬೋದು ಅಂತ ಒಂದು ಒಂದು ಕಡೆ ಹೇಳಲಾಗ್ತಾ ಇತ್ತು. ಆದರೆ ಇದಕ್ಕೆ ಕಾರಣ ಏನು ಅಂದರೆ ಇಂಜಿನ್ಗೆ ಇಂಧನ ಪೂರೈಕೆ ಆಗಿಲ್ಲ. ಇಲ್ಲಿ ಇಬ್ಬರೂ ಪೈಲಟ್ಗಳು ಎಕ್ಸ್ಪರ್ಟ್ಗಳೇ. ಅಲ್ಲಿ ಹದಿನೆಂಟು ಸಾವಿರ ಹದಿನೆಂಟು ಗಂಟೆಗಳ ಕಾಲ ಒಂದು ವಿಮಾನವನ್ನು ಹಾರಿಸಿದಂತಹ ಎಕ್ಸ್ಪೀರಿಯನ್ಸ್ ಇರುವಂಥವರು, ಮತ್ತು ಸಾಕಷ್ಟು ಎಕ್ಸ್ಪರ್ಟ್ಗಳೇ ಇದರಲ್ಲಿ ಪೈಲಟ್ಗಳಾಗಿದ್ದರು. ಒಬ್ಬರ ಹೆಸರು ಸುಮೀತ್, ಇನ್ನೊಬ್ಬರ ಹೆಸರು ಕ್ಲೈವ್ ಕಂದರ್ ಅಂತ. ಮತ್ತು ತುಂಬ ಮಾತಾಡಿದ್ದಾರೆ, ಸಂಭಾಷಣೆ ಮಾಡಿದ್ದಾರೆ. ಆದರೆ ಇಲ್ಲಿ ಒಂದು ಅನುಮಾನ ಕಾಡ್ತಾ ಇರುವಂಥದ್ದಂದರೆ, ಇಂಜಿನ್ಗೆ ಪೆಟ್ರೋಲು ಅಥವಾ ಅವ್ರು ಏನು ಇಂಧನ ಏನು ಹಾಕ್ತಾರಲ್ಲ, ಆ ಇಂಧನ ಸಪ್ಲೈ ಆಗಿದೆಯೋ ಇಲ್ವೋ ಇದನ್ನು ಕಂಡುಹಿಡಿಯೋದು ಯಾರು? ಅದು ಜವಾಬ್ದಾರಿ ಯಾರ್ದು? ಪೈಲಟ್ಗಳ ಜವಾಬ್ದಾರಿನ ಅಥವಾ ಆ ಏರ್ಪೋರ್ಟ್ನಲ್ಲಿ ಇದ್ದಂಥ ಬೇರೆ ಸಿಬ್ಬಂದಿಗಳ ಜವಾಬ್ದಾರಿನ? ಇದು ಬಹಳ ಮುಖ್ಯ ಆಗ್ತದೆ. ಯಾಕಂದರೆ ಅಲ್ಲಿ ಒಂದೊಂದು ಡಿಪಾರ್ಟ್ಮೆಂಟಿಗೆ ಒಬ್ಬೊಬ್ಬರು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿರ್ತಾರೆ. ಹಾಗಾದರೆ ಈ ದುರಂತಕ್ಕೆ ಯಾರು ಕಾರಣ ಅನ್ನುವಂಥದ್ದು ಕೂಡ ಈಗ ಸದ್ಯಕ್ಕೆ ಕಂಡುಹಿಡಿಯಲೇಬೇಕಾದಂತಹ ಒಂದು ಅನಿವಾರ್ಯತೆ ಎದುರಾಗ್ತಾ ಇದೆ. ಯಾಕಂದರೆ ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ ಇನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸೇರಿದಂತೆ ಸಾಕಷ್ಟು ಜನ ಇದ್ರು ಅದರಲ್ಲಿ. ಅದರಲ್ಲಿ ಒಬ್ಬರೇ ಒಬ್ಬರು ಆ seat seat number eleven ಎಯಲ್ಲಿ ಕುತ್ಕೊಂಡಂತಹ ಒಬ್ಬರೇ ಒಬ್ಬರು ಅದರಲ್ಲಿ ಬದುಕುಳಿತಾರೆ. ಮತ್ತು ಈ ಗುಜರಾತ್ನ ಅಹಮದಾಬಾದ್ನಲ್ಲಿ ಆಗಿರುವಂತಹ ದುರಂತ ಇದು ಎರಡನೇ ದುರಂತ ಗುಜರಾತ್ನಲ್ಲಿ. ಮತ್ತು ಇಡೀ ದೇಶದ ಅತ್ಯಂತ ಒಂದು ಭೀಕರ ಫ್ಲೈಟ್ ಆಕ್ಸಿಡೆಂಟ್ ಅಂದರೆ ಎರಡನೇದಿದು. ಈ ಹಿಂದೆ ಕೂಡ ಆಗಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಜನ ಸಾವನ್ನಪ್ಪಿದ್ರು. ಈಗ ಎರಡನೇದು ಈ ಒಂದು ಪ್ರಕರಣ ಅಂತ ಕ ಕನ್ಸಿಡರ್ ಮಾಡಲಾಗ್ತಾ ಇದೆ. ಜೊತೆಗೆ ಗುಜರಾತ್ನ ಅಹಮದಾಬಾದ್ನಲ್ಲೇ ಆಗಿರುವಂಥ ಎರಡನೇ ಪ್ರಕರಣ ಇದು. ಹಾಗಾಗಿ ಇಂತಹ ಒಂದು ಸನ್ನಿವೇಶ ಕ್ರಿಯೇಟ್ ಆಗಲಿಕ್ಕೆ ಪೈಲಟ್ಗಳ ಕಾರಣ ಆದ್ರ ಅಥವಾ ಏರ್ಪೋರ್ಟ್ನಲ್ಲಿದ್ದಂತಹ ಬೇರೆ ಸಿಬ್ಬಂದಿಗಳ ಜವಾಬ್ದಾರಿ ಆಗಿತ್ತಾ, ಇಂಧನ ಪೂರೈಕೆ ಆಗಿದೆಯೋ ಇಲ್ವೋ, ಹೀಗೆ ಸಹಜವಾಗಿ ಒಂದಿಷ್ಟು ಪ್ರಶ್ನೆಗಳು ಕೂಡ ಈಗ ಕ್ರಿಯೇಟ್ ಆಗ್ತಾ ಇದ್ದಾವೆ. ಒಂದು ವರದಿ ಬಂದಿದೆ. ಅಂದರೆ ಇನ್ನೂ ಅನೇಕ ತನಿಖಾ ಸಂಸ್ಥೆಗಳು ಈಗ ತನಿಖೆ ಮಾಡ್ತಾ ಇದ್ದಾವೆ. ಇದೊಂದು ಪ್ರಾಥಮಿಕ ತನಿಖೆ ಇದು. ಎ ಎ ಐ ಬಿ ಈಗ ಒಂದು ಪ್ರಾಥಮಿಕ ತನಿಖೆಯನ್ನು ಕೊಟ್ಟಿದೆ. ಎ ಎ ಐ ಬಿ ಒಂದು ಪ್ರಾಥಮಿಕ ತನಿಖೆಯನ್ನು ಮಾಡಿದೆ. ಈ ಎ ಎ ಐ ಬಿ ಕೊಟ್ಟಿರುವಂತಹ ಒಂದು ಪ್ರಾಥಮಿಕ ತನಿಖೆ ಪ್ರಕಾರ ಇವಾಗ ಆ ಇಂಜಿನ್ಗೆ ಇಂಧನ ಪೂರೈಕೆ ಸ್ಟಾಪ್ ಆಗಿತ್ತು, ಸ್ಥಗಿತ ಆಗಿತ್ತು. ಹಾಗಾಗಿನೇ ಇದೊಂದು ಕಾರಣ ಅಂತ ಒಂದು ಕಡೆ ಹೇಳಲಾಗ್ತಾ ಇದೆ. ಹಾಗಾದರೆ ಇಂಧನ ಪೂರೈಕೆ ಮಾಡುವ ಜವಾಬ್ದಾರಿ ಪೈಲಟ್ಗಳದ ಬೇರೆಯವ್ರದ? ಇದು ಇಲ್ಲಿ ಪ್ರಶ್ನೆ ಈಗ ಕ್ರಿಯೇಟ್ ಆಗ್ತಾ ಇರುವಂಥದ್ದು. ಹಾಗಾಗಿ ಇದಕ್ಕೊಂದಿಷ್ಟು ಸೊಲ್ಯೂಷನನ್ನು ಹುಡುಕ್ಲೇಬೇಕಾಗ್ತದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ವಿನೋದ್ ಕೊಡ್ತಾ ಹೋಗ್ತಾರೆ. ವಿನೋದ್, ಜೂನ್ ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಬಹಳ ಮುಖ್ಯವಾಗಿ ಗುಜರಾತ್ನ ಅಹಮದಾಬಾದ್ನಿಂದ ಲಂಡನ್ಗೆ ಹೊರಟಂತಹ ವಿಮಾನ ಅದರಲ್ಲಿ ಸುಮಾರು ಪ್ರಯಾಣಿಕರು, ಅಲ್ಲಿ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಸೇರಿದಂತೆ ಸಾಕಷ್ಟು ಜನ ಪ್ರಯಾಣಿಕರಿದ್ದರು, ಸಿಬ್ಬಂದಿಗಳಿದ್ದರು. ನಡೆಯಬಾರದ ದುರಂತ ನಡೀತು. ಒಂದು ವರದಿ ಹೇಳ್ತಾ ಇದೆ, ಎಂಜಿನ್ಗೆ ಇಂಧನ ಪೂರೈಕೆ ಅಲ್ಲಿ ಸಪ್ಲೈ ಆಗಲಿಲ್ಲ, ಸ್ಟ್ರಕ್ ಆಯಿತು ಅಂತ. ಹಾಗಾದರೆ ಇದ್ರ ಜವಾಬ್ದಾರಿ ಯಾರು? ಪೈಲಟ್ಗಳದ ಅಥವಾ ಏರ್ಪೋರ್ಟಲ್ಲಿದ್ದಂಥ ಬೇರೆ ಸಿಬ್ಬಂದಿಗಳಾದರೂ ಹೊಣೆಗಾರಿಕೆ ಹೊರಬೇಕಾಗ್ತದೆ ಹೇಗೆ ಅಂತ?
ಆ ಸಚಿನ್, ಈ ಒಂದು ಅಹಮದಾಬಾದ್ ವಿಮಾನ ದುರಂತ ಏನಾಯ್ತು, ಈ ಒಂದು ವಿಮಾನ ದುರಂತದಲ್ಲಿ ಈಗ ಒಂದು ಪ್ರಾಥಮಿಕ ವರದಿ ಏನ್ ಬಂದಿದೆ ಅಂದ್ರೆ, ವಿಮಾನಕ್ಕೆ ಇಂಧನ ಸಪ್ಲೈ ಕಟ್ ಆಗಿರುವ ಕಾರಣದಿಂದ ಈ ಒಂದು ಘಟನೆ ನಡೀತೆ ಅಂದ್ಬಿಟ್ಟು ಒಂದು ಮೇಲ್ಮಟ್ಟಕ್ಕೊಂದು ಆ ಕಾಣ್ತಿದೆ. ಆದ್ರೆ ಇಲ್ಲಿ ಆ ಒಂದು ವಿಮಾನ ಇಂಧನ ಒಂದು ಸಪ್ಲೈ ಆಗ ಕಟ್ ಆಗೋದಕ್ಕೂ ಕೆಲವೊಂದಿಷ್ಟು ತಾಂತ್ರಿಕ ದೋಷಗಳು ಇದೆ ಅಂದ್ಬಿಟ್ಟು ಒಂದು ಹದಿನೈದು ಪುಟಗಳ ವರದಿಯನ್ನು ಡಿ ಜಿ ಸಿ ಎ ಈಗಾಗಲೇ ಕೊಟ್ಟಿದೆ. ಆದ್ರೆ ನಾವು ಇಲ್ಲಿ ಒಂದು ನೋಡ್ಬೇಕು, ಒಂದು ಈಗಾಗಲೇ ಇಬ್ಬರು ಪೈಲಟ್ಗಳು ಸಹ ಒಂದು ಅನುಭವವುಳ್ಳ ಪೈಲಟ್ಗಳಾಗಿದ್ರು. ಜೊತೆಗೆ ಅವ್ರಿಗೆ ಈ ಒಂದು ಇಂಧನ ಸಪ್ಲೈ ಆಗ್ತಿರೋದು ಕೊನೆ ಮೂಮೆಂಟ್ ಅಲ್ಲಿ, ಅಂದ್ರೆ ಈ ಮೂವತ್ತೆರಡು ಸೆಕೆಂಡ್ ಆಸುಪಾಸಿನಲ್ಲಿ ಈ ಒಂದು ಇಂಧನ ಕಟ್ ಆಗಿದ್ದು ಗೊತ್ತಾಯ್ತು. ಆ ಒಂದು ಸಂದರ್ಭದಲ್ಲಿ ಮೂವತ್ತೆರಡು ಸೆಕೆಂಡ್ಗಳ ಸಮಯದಲ್ಲಿ ಅವ್ರಿಗೆ ಯಾವುದೇ ರೀತಿ ಒಂದು ಕಮ್ಯುನಿಕೇಟ್ ಮಾಡಕ್ಕೆ ಒಂದು ಸಮಯ ಸಿಗಲ್ಲ. ಅಂದ್ರೆ ಅಷ್ಟೊಂದು ಗಾಬರಿಯಲ್ಲಿ ಇದ್ರು. ಜೊತೆಗೆ ಆ ಒಂದು ಇಂಧನ ಕಟ್ಟಾದ ತೊಂಬತ್ತು ಸೆಕೆಂಡ್ಗೆ ಈ ಒಂದು ವಿಮಾನ ಒಂದು ಏನೋ ಆ ಒಂದು ಆಸ್ಪತ್ರೆ ಹಾಸ್ಟೆಲ್ ಮೇಲೆ ಬಂದು ಆ ಕ್ರ್ಯಾಶ್ ಆಯ್ತು. ಆದ್ರೆ ಇಲ್ಲಿ ನಾವು ನೋಡಿದ್ರೆ ಈ ಪೈಲಟ್ಗಳ ಗೊಂದಲದಿಂದನೇ, ಯಾಕಂದ್ರೆ ಅವ್ರು ಹೇಳ್ತಾರೆ ಇಲ್ಲ ಇಂಧನ ಕಟ್ಟಾಗಿದೆ ನೋಡ್ಕೊಳ್ಳಿ ಅಂದ್ಬಿಡ್ತಾರೆ, ಇಲ್ಲ ನನಗೂ ಗೊತ್ತಿಲ್ಲ ಅಂದ್ಬಿಟ್ಟು ಈ ಒಂದು ಸಂಭಾಷಣೆ ಮಾಡ್ತಾರೆ. ಆ ಒಂದು ಸಂಭಾಷಣೆಯಲ್ಲಿ ಇವ್ರುಗಳ ಕಾಲ ಕಳೆದ್ರ ಅಥವಾ ಆ ಒಂದು ಸಂಭಾಷಣೆ ಮಾಡೋಕ್ಕಿಂತ ಒಂದು ವಿಮಾನವನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಹಾಗೆ ಏನಾದ್ರು ಮಾಡಬಹುದಿತ್ತ ಎನ್ನುವುದು ಸಹ ಒಂದು ಈ ಒಂದು ವರದಿಯಲ್ಲಿ ಆ ಒಂದು ಮೆನ್ಷನ್ ಮಾಡಲಾಗಿದೆ. ಆದ್ರೆ ಈ ಒಂದು ಸಂಭಾಷಣೆ ಏನಾಗಿತ್ತು ಅಂದ್ರೆ ಪೈಲಟ್ ಮತ್ತು ಕೋ ಪೈಲಟ್ ಮಧ್ಯೆ ಏನು ಸಂಭಾಷಣೆ ಆಗಿತ್ತು ಅದು ಸಹ ಒಂದು ಕಾಕ್ಪಿಟ್ ರೆಕಾರ್ಡ್ ನಲ್ಲಿ ಈಗಾಗಲೇ ಸಲ್ಲಿಕೆಯಾಗಿದೆ. ಆದ್ರೆ ಇನ್ನೊಂದು ಅಂದ್ರೆ ಯಾವಾಗ ಇಂಧನ ಸಪ್ಲೈ ಆಗೋ ಸ್ಟಾಪ್ ಆಗುತ್ತೋ ಆ ಒಂದು ಸಂದರ್ಭದಲ್ಲಿ ರ್ಯಾಮ್ ಏರ್ ಬೈಟ್ ನ ಒಂದು ವಿದ್ಯುತ್ ಒಂದು ಸಂಪರ್ಕ ಕಡಿತವಾಗುತ್ತೆ. ಆ ಒಂದು ಸಂಪರ್ಕ ಆದ ಕಡಿತವಾದ ಕೆಲವೇ ಸೆಕೆಂಡ್ಗಳಲ್ಲಿ ಈ ಒಂದು ದುರಂತ ಸಂಭವಿಸಿ ಸಂಭವಿಸಿತ್ತು. ಜೊತೆಗೆ ಈ ಒಂದು ಏನು ಪೈಲಟ್ಗಳ ಸಂಭಾಷಣೆ ಆಗಿರೋದು ಮತ್ತೆ ವಿದ್ಯುತ್ ಆ ಸಪ್ಲೈ ಆಗ್ತಿರೋದು ನಷ್ಟ ಆಗಿರೋದಾಗ್ಲಿ, ಈ ಎಲ್ಲ ವಿಡಿಯೋ ಅಂದ್ರೆ ಎಲ್ಲ ಚಿತ್ರೀಕರಣ ಅಲ್ಲಿರ್ತಕ್ಕಂಥ ಅಂದ್ರೆ ವಿಮಾನದಲ್ಲಿ ಇರ್ತಕ್ಕಂಥ ಒಂದು ಸಿ ಸಿ ಕ್ಯಾಮ್ದಲ್ಲಿ ರೆಕಾರ್ಡ್ ಆಗಿದೆ. ಆ ಒಂದು ಸಿ ಸಿ ಟಿವಿ ವಿಡಿಯೋಗಳನ್ನು ಸಹ ಒಂದು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಒಂದು ತನಿಖಾ ತಂಡ ಕೊಟ್ಟಿದೆ. ಜೊತೆಗೆ ಈ ಒಂದು ವಿಮಾನದ ಎರಡು ಇಂಜಿನ್ಗಳು ಏನಾಗ್ತವೆ, ಆ ಒಂದು ಇಂಜಿನ್ ಆಫ್ ಮಾಡಕ್ಕೆ ಎಷ್ಟೋ ಪ್ರಯತ್ನ ಮಾಡಿದ್ರು ಸಹ ಒಂದು ಈ ಒಂದು ಇಂಜಿನ್ ಆನ್ ಆಗಿಲ್ಲ. ಸೊ ಹೀಗಾಗಿ ಈ ಒಂದು ಇಂಜಿನ್ ಆನ್ ಆಗದೇ ಇರೋ ಕಾರಣ ಥ್ರಸ್ಟ್ ಲಿವರ್ಗಳು ಸಹ ಒಂದು ನಿಷ್ಕ್ರಿಯವಾಗುತ್ತೆ. ಆಟೋಮೆಟಿಕ್ಲಿ ಒಂದು ಇಂಧನ ಸಪ್ಲೈ ಕಡಿಮೆ ಆದಾಗ ಅಥವಾ ಸಪ್ಲೈ ನಿಂತು ಹೋದಾಗ ಒಂದು ಥ್ರಸ್ಟ್ ಇಂಜಿನ್ ಇಂಜಿನ್ಗಳು ಏನಿರ್ತವೆ ಅಂದ್ರೆ ಈ ಒಂದು ವಿಮಾನದಲ್ಲಿ ಥ್ರಸ್ಟ್ ಇಂಜಿನ್ಗಳು ಅವುಗಳು ಸಹ ಒಂದು ಕಾರ್ಯಾಚರಣೆ ಸ್ಥಗಿತ ಮಾಡ್ತವೆ. ಈ ಎಲ್ಲ ವಿವರಗಳು ಈಗಾಗಲೇ ಪ್ರಾಥಮಿಕ ವರದಿಯಲ್ಲಿ ಮೆನ್ಷನ್ ಆಗಿದೆ. ಇನ್ನೊಂದು ಕೂಡ ನಾವು ಪ್ರಮುಖವಾಗಿ ನೋಡ್ಬೇಕಂದ್ರೆ ಅಮೆರಿಕದಲ್ಲಿ ಒಂದು ಆ ಬ್ಲ್ಯಾಕ್ ಬಾಕ್ಸ್ ತನಿಖೆಯನ್ನು ಸಹ ಒಂದು ಪತ್ತೆ ಹಚ್ತಾ ಇದ್ದಾರೆ. ಸೊ ಹಾಗಾಗಿ ಆ ಒಂದು ಪತ್ತೆ ನಂತರ ಇದರ ಸಂಪೂರ್ಣ ವಿವರಣೆ ಬೆಳಕಿಗೆ ಬರದೆ ಅಲ್ಲಿ ತನಕ ಈಗ ಪ್ರಾಥಮಿಕ ವರದಿಯಲ್ಲಿ ಏನು ಬಂದಿದೆ ಅದೇ ಎಷ್ಟೇ ಸತ್ಯ. ಆದ್ರೆ ಇನ್ನು ಕೆಲವಷ್ಟು ದಿನಗಳ ಕಾಲ ಈ ಒಂದು ಬ್ಲ್ಯಾಕ್ ಬಾಕ್ಸ್ ವರದಿ ಬರೋದು ಆ ಕೆಲವಷ್ಟು ಡಿಲೇ ಆಗುತ್ತೆ. ಯಾಕಂದ್ರೆ ನಮ್ಮ ರಾಜ್ ನಮ್ಮ ದೇಶದಲ್ಲಿ ಬ್ಲ್ಯಾಕ್ ಬಾಕ್ಸ್ ಪತ್ತೆ ಮಾಡುವಂತ ಒಂದು ಆ ಸಾಧನಗಳು ಇಕ್ವಿಪ್ಮೆಂಟ್ಸ್ ಗಳು ಇಲ್ಲ. ಸೊ ಹಾಗಾಗಿ ಜಗತ್ತಿನ ಯಾವುದೇ ಮೂಲೆಯಲ್ಲಾದ್ರೂ ಸಹ ಒಂದು ಅಮೆರಿಕಕ್ಕೆ ಕಳಿಸ್ಬೇಕು. ಸೊ ಹೀಗಾಗಿ ಕೇಂದ್ರ ಸರ್ಕಾರವೂ ಸಹ ಒಂದು ಅಮೆರಿಕಕ್ಕೆ ಈ ಒಂದು ಬ್ಲಾಕ್ ಬಾಕ್ಸ್ ತನಿಖೆಗೆ ಒಂದು ಕಳಿಸಿದೆ. ಜೊತೆಗೆ ಆ ಒಂದು ಬ್ಲಾಕ್ ಬಾಕ್ಸ್ ಅಲ್ಲಿ ಏನು ತನಿಖೆ ವರದಿ ಬರುತ್ತೆ, ಆ ಒಂದು ನಿರ್ಧಾರದ ಮೇಲೆ ಒಂದು ಕ್ರಮ ಕೈಗೊಳ್ಳುವ ಸಾಧ್ಯತೆಗಳು ದಟ್ಟವಾಗಿದೆ. ಆದ್ರೆ ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಒಂದು ಪೈಲಟ್ಗಳ ಒಂದು ಸಂಭಾಷಣೆ ಮತ್ತೆ ಪೈಲಟ್ಗಳ ಗೊಂದಲದಿಂದಲೇ ಈ ಒಂದು ಇಷ್ಟೊಂದು ಅವಘಡ ಆಯ್ತು ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಸಚಿನ್.
ಧನ್ಯವಾದ ವಿನೋದ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಈಗ ಪ್ರಾಥಮಿಕ ವರದಿ ಬಂದಿದೆ, ಎ ಎ ಐ ಬಿ ಒಂದು ಕಡೆ ಒಂದು ವರದಿ ಕೊಟ್ಟಿದೆ. ಅಂದರೆ ಎಂಜಿನ್ಗೆ ಇಂಧನ ಪೂರೈಕೆಯಲ್ಲಿ ಸ್ಥಗಿತ ಆಯಿತು, ಅದಕ್ಕೆ ಇದಕ್ಕೆ ನಿಜಕ್ಕೂ ಕಾರಣ ಪೈಲಟ್ಗಳ ಅಥವಾ ಏರ್ಪೋರ್ಟ್ನ ಬೇರೆ ಸಿಬ್ಬಂದಿಗಳ ಅನ್ನೋದು ಈಗ ಸದ್ಯಕ್ಕಿರುವಂಥ ಪ್ರಶ್ನೆ. ಅದ್ರ ಜೊತೆಗೆ ಈಗ ಏರ್ ಇಂಡಿಯಾ ಸಂಸ್ಥೆ ಕೂಡ ಈಗ ತನಿಖೆಯನ್ನು ಮಾಡ್ತಾ ಇದೆ, ಬೇರೆ ಬೇರೆ ಸಂಸ್ಥೆಯವರು ಕೂಡ ಈಗ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ವರದಿ ಬಂದ ಮೇಲೆ ಫೈನಲ್ ಏನಾಗಿದೆ ಅನ್ನುವಂಥದ್ದು ಸ್ವಲ್ಪ ದಿವಸದಲ್ಲಿ ಗೊತ್ತಾಗ್ತಾ ಹೋಗ್ತದೆ. ಒಟ್ಟಿನಲ್ಲಿ ಇದು ಮೇಲ್ನೋಟಕ್ಕೆ ಪ್ರಾಥಮಿಕ ವರದಿ ಪ್ರಕಾರ ಎಂಜಿನ್ಗೆ ಇಂಧನ ಪೂರೈಕೆಯಲ್ಲಿ ವ್ಯತ್ಯಯ ಆಗಿದೆ, ಸ್ಥಗಿತ ಆಗಿದೆ.